ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ ಹರ್ಷಿತ್. ಬಂಧುಗಳೇ, ಮೊನ್ನೆ ಬೆಂಗಳೂರಿನ ಚಾಮರಾಜಪೇಟೆಯ ವಿನಾಯಕ ನಗರದಲ್ಲಿ ಮೂರು ಹಸುಗಳ ಕೆಚ್ಚಲನ್ನು ಕೊಯ್ದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇದೀಗ ಆರೋಪಿಯನ್ನು ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಬಂಧುಗಳೇ, ಈ ಘಟನೆಯ ಸಂಪೂರ್ಣ ವಿವರವನ್ನು ನಿಮ್ಮ ಮುಂದೆ ವಿವರಿಸ್ತಾ ಹೋಗ್ತೇನೆ. ಇನ್ನು ಈ ಹಸುವಿನ ಮಾಲೀಕನ ಹೆಸರು ಕರ್ಣ ಅಂತೇಳಿ. ಒಟ್ಟು ಎಂಟು ಹಸುಗಳನ್ನು ಇವರು ಸಾಕಿಕೊಂಡಿರ್ತಾರೆ. ಅದರಲ್ಲಿ ಮೂರರಿಂದ ನಾಲ್ಕು ಹಸುಗಳು ಅವರ ಮನೆಯಿಂದ ಕೆಲವೇ ದೂರದಲ್ಲಿರುವ ರಸ್ತೆಯಲ್ಲಿ ತಮ್ಮ ಪಾಡಿಗೆ ತಾವು ಮಲಗಿರ್ತವೆ. ಇದನ್ನು ಕಂಡಂತಹ ಕಿಡಿಗೇಡಿಗಳು ರಾತ್ರಿ ಕುಡಿದ ನಶೆಯಲ್ಲಿ ಅವುಗಳ ಕೆಚ್ಚಲನ್ನು ಕತ್ತರಿಸಿದ್ದು ಮಾತ್ರವಲ್ಲದೆ ಕಾಲಿಗೆ ಸಹ ಮಚ್ಚಿನಿಂದ ದಲಿತವನ್ನು ಮಾಡಿದ್ದಾರೆ. ಇದರಿಂದ ಹಸುವಿಗೆ ತೀವ್ರತರವಾದಂತಹ ರಕ್ತಸ್ರಾವವಾಗಿದೆ. ಇದೀಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ನೀಡಲಾಗ್ತಿದೆ. ಬಂಧುಗಳೇ, ಈ ಆರೋಪಿಯ ಹೆಸರು ಸೈಯದ್ ನಸ್ರು ಅಂತೇಳಿ. ಈತನಿಗೆ ಮೂವತ್ತು ವರ್ಷ ವಯಸ್ಸು. ಈತ ಘಟನೆ ನಡೆದ ಸ್ಥಳದಿಂದ ಐವತ್ತು ಮೀಟರ್ ದೂರದಲ್ಲಿರುವ ಪ್ಲಾಸ್ಟಿಕ್ ಹಾಗೂ ಬಟ್ಟೆ ಹೊಲಿಯುವ ಅಂಗಡಿಯಲ್ಲಿ ಕೆಲಸ ಮಾಡ್ತಿದ್ದ ಎಂದು ತಿಳಿದು ಬಂದಿದೆ. ಬಂಧುಗಳೇ, ಇದೀಗ ಪೊಲೀಸರು ಆತನನ್ನ ಬಂಧಿಸಿದ್ದಾರೆ. ಜನವರಿ ಇಪ್ಪತ್ನಾಲ್ಕರವರೆಗೆ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಬಂಧುಗಳೇ, ನಾನಿಲ್ಲಿ ಹೇಳುವುದೇನೆಂದರೆ, ಈ ನರಹಂತಕರನ್ನ ಕೇವಲ ಪೊಲೀಸ್ ಕಸ್ಟಡಿಗೆ ಕೊಡುವುದು ಮಾತ್ರವಲ್ಲದೆ, ಜೈಲಿಗೆ ತಳ್ಳುವುದು ಮಾತ್ರವಲ್ಲದೆ, ಇವರಿಗೆ ಶಿಕ್ಷೆ ಯಾವ ರೀತಿಯಲ್ಲಿ ಇರಬೇಕು ಅಂತ ಹೇಳಿದರೆ, ಹಸುವಿನ ಕೆಚ್ಚಲನ್ನು ಇವರು ಯಾವ ರೀತಿಯಾಗಿ ಕತ್ತರಿಸಿದ್ದಾರೋ ಅಥವಾ ಅದರ ಕಾಲಿಗೆ ಯಾವ ರೀತಿಯಲ್ಲಿ ಇವರು ಮಚ್ಚಿನಿಂದ ದಲಿತವನ್ನು ಮಾಡಿದ್ದಾರೋ ಅದೇ ರೀತಿಯಲ್ಲಿ ಇವರ ಕೈ ಬೆರಳನ್ನು ಕೂಡ ಕತ್ತರಿಸಬೇಕು. ಇಂತಹ ಅಪರಾಧಗಳನ್ನು ನಾವು ಎಷ್ಟೋ ನೋಡಿದ್ದೇವೆ. ಈ ವರ್ಷ ಅಂತಲ್ಲ, ಈ ವರ್ಷದಲ್ಲೇ ತುಂಬ ಆಯಿತು ಹಸುವಿಗೆ ಸಂಬಂಧಪಟ್ಟಂತಹ ಅಪರಾಧಗಳು. ಒಂದೆರಡಲ್ಲ, ಒಂದೆರಡು ಅಲ್ವೇ ಅಲ್ಲ, ತುಂಬ ಪ್ರಕರಣಗಳು ಬೆಳಕಿಗೆ ಬಂದಿವೆ. ಇವರಿಗೇನಾಗಿದೆ ಅಂತ ಹೇಳಿದರೆ, ನಮ್ಮ ದೇಶದಲ್ಲಿ ಕಾನೂನು ಸ್ವಲ್ಪ ಸಡಿಲ ಇದ್ದ ಕಾರಣ ಯಾವ ಕೆಲಸಕ್ಕೂ ಇಳಿದ್ರೂ ಕೂಡ, ಎಂತಹ ಅಪರಾಧ ಕೆಲಸಕ್ಕೂ ಇಳಿದ್ರೂ ಕೂಡ ಒಮ್ಮೆ ಜೈಲಿಗೆ ಹೋಗುವುದು, ವಾಪಸ್ ಬೇಲ್ ತೆಕ್ಕೊಂಡು ಹೊರಗೆ ಬರುವುದು, ಇದೇ ಆಗೋಯಿತು. ಹೀಗೆ ಮಾಡ್ತಾ ಹೋದರೆ ನಮ್ಮ ದೇಶದಲ್ಲಿ ಇನ್ನೂ ಇಂತಹ ಪ್ರಕರಣಗಳು ಹೆಚ್ಚಾಗ್ತವೇ ಹೋಗ್ತವೆ. ಇದಕ್ಕೋಸ್ಕರ ಇವರಿಗೆ ಕಠಿಣವಾದಂತಹ ಶಿಕ್ಷೆಯನ್ನು ಕೊಡಬೇಕು. ಕೈ ಬೆರಳನ್ನೇ ಕತ್ತರಿಸಬೇಕು. ಬೇರೆ ಬೇರೆ ದೇಶಗಳಲ್ಲಿ ಪ್ರಾಣಿ ಹಿಂಸೆ ಕೊಟ್ಟರೆ ಬೇರೆ ಬೇರೆ ಶಿಕ್ಷೆಗಳಿವೆ. ಮಾನವ ಮಾನವನಿಗೆ ಹಿಂಸೆ ಮಾಡಿದರೆ ಬೇರೆ ಶಿಕ್ಷೆ ಇದೆ. ಹಾಗೆ ನಮ್ಮ ದೇಶದಲ್ಲೂ ಅಂತಹ ಕಠಿಣವಾದಂತಹ ಕಾನೂನಿನ ಕ್ರಮವನ್ನು ಜಾರಿಗೆ ತರಬೇಕು. ಆಗ ಮಾತ್ರ ಇಂಥ ನರಹಂತಕರಿಗೆ ಬುದ್ಧಿ ಬರುವುದು. ಇನ್ನೊಂದಷ್ಟು ಜನ ಇವರನ್ನು ನೋಡಿ ಪಾಠ ಕಲಿಬೇಕು. ಇಂತಹ ಕ್ರೂರ ಕೆಲಸಕ್ಕೆ ಇಳಿಯುವ ಮುನ್ನ ನೂರು ಬಾರಿ ಯೋಚಿಸಬೇಕು. ಇಲ್ಲದಿದ್ದರೆ ಇದು ಆಟದ ಥರ ಆಗಿ ಹೋಗಿದೆ. ಹಸುವನ್ನು ಕಳ್ಳತನ ಮಾಡುವುದು, ಅಷ್ಟು ಮಾತ್ರವಲ್ಲದೆ ತಮ್ಮ ಮನಸ್ಸಿಗೆ ಬಂದಂತೆ ಅದಕ್ಕೆ ಹಿಂಸೆಯನ್ನು ಕೊಡುವುದು, ಇದೇ ಆಗೋಯಿತು. ಸ್ವಲ್ಪ ದಿನ ಜೈಲಿಗೆ ಹೋಗುವುದು, ವಾಪಸ್ ಬಿಡಿಸಿಕೊಂಡು ಬರುವುದು, ಇದೇ ಆಗೋಯಿತು. ಇವರಿಗೆ ಬೇಲ್ ಸಿಗಲೇಬಾರ್ದು. ನಾನು ಹೇಳುದು, ಈ ಹಂತಕನಿಗೆ ಬೇಲ್ ಸಿಗಲೇಬಾರ್ದು, ಜೈಲಿಗೆ ತಳ್ಳಬೇಕು. ಅಷ್ಟು ಮಾತ್ರವಲ್ಲ, ಜೈಲಿಗೆ ತಳ್ಳುವುದು ಮಾತ್ರವಲ್ಲದೆ ಬೇಲಂತೂ ಸಿಗಬಾರ್ದು, ಇವನ ಕೈ ಬೆರಳನ್ನು ಕೂಡ ಅದೇ ರೀತಿಯಾಗಿ ಕತ್ತರಿಸಬೇಕು. ಆಗ ಒಂದಷ್ಟು ಜನ ಇಂತಹ ಕೃತ್ಯ ಎಸೆ ಎಸಗುವ ಮುನ್ನ ನೂರು ಬಾರಿ ಯೋಚಿಸ್ತಾರೆ, ನಮಗೂ ಇಂತಹ ಶಿಕ್ಷೆ ಬರ್ಬೋದು ಅಂತೇಳಿ ಹೆದರಿ ಅಂತಹ ಕೃತ್ಯ ಎಸಗುವ ಮುನ್ನ ಇದನ್ನು ಯೋಚಿಸ್ತಾರೆ. ಇಲ್ಲದಿದ್ದರೆ ಇದೇ ಆಗೋಯ್ತು. ಬಂಧುಗಳೇ, ನಿನ್ನೆ ನಾನು ಹೇಳಿದ್ದೆ ಹಿಂದೂ ಮುಸ್ಲಿಂ ಅಂತೇಳಿ ನಾನು ಇದಕ್ಕೆ ಸಂಬಂಧಪಟ್ಟಂತೆ ದೂರುವುದಿಲ್ಲ ಅಂತೇಳಿ. ಹಾಗಾದರೆ ಇದು ಇಲ್ಲಿ ನಿಜ ಆಗೋಯ್ತು. ಸೈಯದ್ ನಸ್ರು ಅಂತೇಳಿದರೆ ಇವನೊಬ್ಬ ಮುಸ್ಲಿಂ ವ್ಯಕ್ತಿ ಕಾಣಬೇಕು ಹೆಸರು ನೋಡುವಾಗ. ಅದಕ್ಕೋಸ್ಕರ ನಾನು ನಿನ್ನೆ ಹೇಳಿದ್ದೆ ಹಿಂದೂ ಮುಸ್ಲಿಂ ಅಂತೇಳಿ ನಾನು ದೂರ್ಲಿಕ್ಕೆ ಹೋಗೋದಿಲ್ಲ, ಯಾರು ಕೂಡ ಈ ಕೃತ್ಯ ಕೃತ್ಯವನ್ನು ಮಾಡಿರ್ಬೋದು ಅಂತೇಳಿ. ಆದರೆ ಹಿಂದೂಗಳು ಇಂತಹ ಕೃತ್ಯವನ್ನು ಮಾಡೋದು ಬಹಳ ಬಹಳ ಕಡಿಮೆ. ಇಂತಹ ಕೃತ್ಯಕ್ಕೆ ಹಿಂದೂಗಳು ಇಳಿಯುವುದೇ ಇಲ್ಲ. ಯಾಕೆಂತೇಳಿದರೆ ಗೋಮಾತೆ ಎಂಬುದು ಹಿಂದೂಗಳ ಆರಾಧ್ಯ ದೇವತೆ. ಅದಕ್ಕೋಸ್ಕರ ಹಿಂದೂಗಳು ಇಂತಹ ಕೃತ್ಯವನ್ನು ಎಸಗಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗೆ ಅಂತೇಳಿ ನಾನು ಎಲ್ಲ ಮುಸ್ಲಿಮರನ್ನು ಇಲ್ಲಿ ದೂರ್ತಾ ಇಲ್ಲ, ಕೆಲವೊಬ್ಬರು ಒಳ್ಳೆಯವರು ಕೂಡ ಇದ್ದಾರೆ. ಆದರೆ ಇಂತಹ ಕ್ರೂರಿಗಳಿಗೆ ನಾವೇನು ಮಾಡಲಿಕ್ಕಾಗ್ತದೆ? ಅವರಿಗೆ ಕಟ್ ಕಾನೂನಿನ ಪ್ರಕಾರ ಕಠಿಣವಾದಂತಹ ಶಿಕ್ಷೆಯನ್ನು ಕೊಡಬೇಕು. ಆಗ ಮಾತ್ರ ಒಂದಷ್ಟು ಜನ ಇಂತಹ ಕೃತ್ಯಕ್ಕೆ ಇಳಿಯುವ ಮುನ್ನ ಯೋಚಿಸ್ತಾರೆ. ಇಲ್ಲಾಂದರೆ ಪ್ರತಿ ವರ್ಷ ಇದೇ ಆಗೋಯ್ತು, ಹಸುವನ್ನು ಕದ್ದುಕೊಂಡು ಹೋಗುವುದು, ಅದನ್ನು ಸಾಯಿಸುವುದು, ಹಾಗೆ ಮಾಡೋದು ಹೀಗೆ ಮಾಡೋದು, ಅದೇ ಆಗೋಯ್ತು. ಇನ್ನು ಹಸುವಿಗೆ ಸಂಬಂಧಪಟ್ಟಂತಹ ಯಾವುದೇ ಇಂತಹ ನೀಚ ಕೃತ್ಯಗಳು ಕಾಣಕೂಡಬಾರ್ದು, ಅಂತಹ ಶಿಕ್ಷೆಯನ್ನು ಕೊಡಬೇಕು. ಬಂಧುಗಳೇ, ಈ ಘಟನೆಯ ಬಗ್ಗೆ ನಿಮಗೇನನಿಸಿದೆ ಅದನ್ನು ಕಮೆಂಟ್ನಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ.